ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಕ್ಷೇತ್ರದಲ್ಲಿ ಅಯ್ಯಪ್ಪ ಸ್ವಾಮಿ ಮತ್ತು ಬೇರೆ ದೇ ಇಷ್ಟಾರ್ಥ ದೇವ ದೇವತೆ ದೇವರುಗಳನ್ನೆಲ್ಲ ನಾವು ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿ ಫೆಬ್ರವರಿಯಲ್ಲಿ ಪ್ರತಿಷ್ಠೆ ಮಾಡಿದೆವು. ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಏಳು, ಎಂಟು, ಒಂಬತ್ತು ಬ್ರಹ್ಮಕಲಶ ಆಯಿತು. ರಾಮಕೃಷ್ಣ ಕಲ್ಲೂರಾಯರು ಅವರ ನೇತೃತ್ವದಲ್ಲಿ, ತಂತ್ರಿ ಅವರೇ ಆಗಿದ್ದರು, ಅವರ ನೇತೃತ್ವದಲ್ಲಿ ಇದು ಪ್ರತಿಷ್ಠೆ ಆಗಿದೆ. ಇದರ ಕೆಲಸ ನಾವು ಬಹುಶಃ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ನಾವು ಪ್ರಾರಂಭಿಸಿದೆವು. ಹೇಗೆಂದರೆ ಇದನ್ನು ಮೊದಲಿಗೆ ಸುಬ್ರಹ್ಮಣ್ಯ ಸ್ವಾಮಿ ಅವರ ಸ್ಥಾಪಕ ಅಧ್ಯಕ್ಷರಾಗಿದ್ದರು. ಅವರ ಆಮೇಲೆ ಅವರಿಗೆ ನಡೆಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿಬಿಟ್ಟು ಪೂಜ್ಯ ದಿವಂಗತ ವಿಜಯರಾಘವ ಪಡ್ವೆಟ್ನಾಯರಿಗೆ ಅವರು ಇದರ ಕೀಯನ್ನು ಹಸ್ತಾಂತರಿಸಿದರು. ಆಮೇಲೆ ವಿಜಯರಾಘವ ಪಡ್ವೆಟ್ನಾಯರು ಮತ್ತು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಮಠಾಧಿಪತಿಗಳಾದ ಸುಬ್ರಹ್ಮಣ್ಯ ಸ್ವಾಮೀಜಿಯವರು ಇದರ ಗೌರವ ಅಧ್ಯಕ್ಷರಾಗಿ ಈ ಕಾ ಇಲ್ಲಿ ದೇವ ದೇವಸ್ಥಾನ ಪ್ರತಿಷ್ಠೆ ಮಾಡೋ ಕಾರ್ಯವನ್ನು ನಾವು ಕೈಗೆತ್ತಿಕೊಂಡೆವು. ಮೊದಲಿಗೆ ನಾವು ಹರಿಹರಾನುಗ್ರಹ ಅಂತ ಹೇಳುವಂತಹ ಒಂದು ಸಭಾ ಮಂಟಪವನ್ನು ಮಾಡಿದೆವು. ಸುಮಾರು ಇದಕ್ಕೆ ಎಂಟುನೂರು ಫ್ಯಾಮಿಲಿಯವರ ಏನು ಸಹಾಯ, ಶಿವಳ್ಳಿ ಬಾಂಧವರದ ಸಹಾಯ ಎಂಟುನೂರು ಫ್ಯಾಮಿಲಿಯವರು ಕೊಟ್ಟದ್ರಿಂದ ಸುಮಾರು ಒಂದೂವರೆ ಲಕ್ಷ ಒಂದೂವರೆ ಕೋಟಿ ಮೊತ್ತದಲ್ಲಿ ಆ ಸಭಾಭವನ ನಿರ್ಮಾಣ ಆಯಿತು. ಅದರ ಜೊತೆಗೆ ಪ್ರಶ್ನೆಯಲ್ಲಿ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದ ನೆಲೆಯಲ್ಲಿ ಆ ಇಲ್ಲಿ ಕೆಳಗಿದ್ದಂತಹ ಈ ದೇವಸ್ಥಾನವನ್ನು ಮೇಲೆ ಈ ಜಾಗದಲ್ಲಿ ನಿರ್ಮಿಸಬೇಕು ಅನ್ನೋದು ಕಂಡು ಬಂದದ್ರಿಂದ ಅದನ್ನೆಲ್ಲ ನಾವು ಇಲ್ಲಿ ನಿರ್ಮಾಣ ಮಾಡು ಮಾಡುವಂಥ ಒಂದು ನಿರ್ಧಾರ ಮಾಡಿದೆವು. ಅದೇ ರೀತಿ ಆ ಕೆಲಸವನ್ನು ಸಹ ನಾವು ಒಟ್ಟಿಗೆ ಸಭಾಭವನ ಮತ್ತು ಈ ದೇವಳದ ನಿರ್ಮಾಣ ಒಟ್ಟಿಗೆ ನಾವು ಹದಿನೆಂಟು ತಿಂಗಳಲ್ಲಿ ಇದನ್ನು ಪೂರೈಸಿದ್ದೇವೆ. ಇದು ತುಂಬ ಭಕ್ತಾದಿಗಳ ಒಂದು ಸಹಕಾರದಿಂದ ಆಗಿರುವಂತಹ ದೇವಸ್ಥಾನ. ಈಗ ಇಲ್ಲಿ ಸ್ಥಳೀಯರು ಮತ್ತು ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದ ಹಾಗೆ ಇಲ್ಲಿಯ ದೇವಿಯ ಸಾನ್ನಿಧ್ಯ ತುಂಬ ಇದೆ ಅಂತ ಕಂಡು ಬಂದು ಬಂದಿದ್ದು. ಹಾಗೆ ಆ, ದೇವಿಯನ್ನು ಸಹ ಇಲ್ಲಿ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಹಾಗೆ ಪ್ರಮುಖವಾಗಿ ದೇವಿಗೆ ನಾವು ಇಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ. ಈ ಪ್ರತಿಷ್ಠೆಯ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಪೀಠಾಧಿಪತಿಗಳು ಬಹುಶಃ ಎಲ್ಲಿ ಸಹ ಒಂದು ಕ್ಷೇತ್ರದಲ್ಲಿ ಅಷ್ಟು ಜನ ಪೀಠಾಧಿಪತಿಗಳು ಬಂದಿರಲಿಕ್ಕಿಲ್ಲ. ಸುಬ್ರಹ್ಮಣ್ಯ ಶ್ರೀಗಳಿರ್ಬೋದು, ಪೇಜಾವರ ಶ್ರೀಗಳಿರ್ಬೋದು, ಪುತ್ತಿಗೆ ಸ್ವಾಮಿಗಳಿರ್ಬೋದು, ಕನ್ಯಾಡಿ ಶ್ರೀಗಳಿರ್ಬೋದು, ಎಲ್ಲರೂ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಈ ಕ್ಷೇತ್ರಕ್ಕೆ ಭಕ್ತಾದಿಯೊಬ್ಬರು ಪ್ರತಿಷ್ಠೆಯ ಸಂದರ್ಭದಲ್ಲಿ ನಮಗೆ ಆ ಒಂದು ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದ್ದು ದೇವಸ್ಥಾ ದೇವರಿಗೆ ಆಗುವಂತಹ ಬೆಳ್ಳಿಯ ಮುಖವಾಡಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಮುಖವಾಡವನ್ನು ನಮ್ಮ ಕ್ಷೇತ್ರದ ಶಾಸಕರಾದ ಹರೀಶ್ ಪೂಂಜಾರವರು ಅಯ್ಯಪ್ಪ ಸ್ವಾಮಿಯ ಮುಖವಾಡವನ್ನು ಸಹ ಕೊಟ್ಟಿದ್ದಾರೆ. ಅದೇ ರೀತಿ ಈ ಕ್ಷೇತ್ರಕ್ಕೆ ಶಾಸಕರ ನಿಧಿಯಿಂದ ಒಂದು ಹತ್ತು ಲಕ್ಷ ರೂಪಾಯಿಯ ಮೊತ್ತವನ್ನು ಹರೀಶ್ ಪೂಂಜಾರವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಮತ್ತೆ ಎಂ ಎಲ್ ಸಿ ಅವರಾದ ಪ್ರತಾಪ್ ಸಿಂಹ ನಾಯ್ಕ್ ಅವರು ಒಂದು ಲೈಟ್ ಏನು ಸೋಲಾರ್ ಲೈಟನ್ನು ಅಳವಡಿಸಿಕೊಟ್ಟಿದ್ದಾರೆ. ಮತ್ತೆ Harish Kumar M L C ಅವರು ಇವರು ಮೂರು ಲಕ್ಷ ರೂಪಾಯಿಯ ಒಂದು ದೇಣಿಗೆಯನ್ನು ಅವರ ಎಂ ಎಲ್ ಸಿ ಫಂಡಿನಿಂದ ನಮಗೆ ಈ ಕ್ಷೇತ್ರಕ್ಕೆ ಒದಗಿಸಿಕೊಟ್ಟಿದ್ದಾರೆ. ಅಂತೂ ಈ ಕ್ಷೇತ್ರ ಅಭಿವೃದ್ಧಿ ಆಗಲಿಕ್ಕೆ ಭಕ್ತಾದಿಗಳ ಸಹಕಾರ ಮತ್ತು ಒಟ್ಟು ಇದರಲ್ಲಿ ಹೆಚ್ಚಾಗಿ ಶಿವಳ್ಳಿ ಬಾಂಧವರು ಸಹ ಸೇರಿದ್ದಾರೆ ಮತ್ತು ಊರಿನ ಭಕ್ತಾದಿಗಳೆಲ್ಲ ಕೈ ಜೋಡಿಸಿರೋದ್ರಿಂದ ಈ ಕ್ಷೇತ್ರ ಇಷ್ಟೊಂದು ಅಭಿವೃದ್ಧಿ ಆಗಿದೆ. ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ತುಂಬ ಬರಬೇಕು ಅಂತ ನಮ್ಮ ಆಶಯ. ಯಾಕೆಂದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಅಯ್ಯಪ್ಪ ಗುಡಿ ಇರುವುದು ಒಂದು, ಇದು ಒಂದೇ. ಧರ್ಮಸ್ಥಳ ಗ್ರಾಮದಲ್ಲಿ ಬೇರೆ ಯಾವುದು ಅಯ್ಯಪ್ಪ ದೇವಸ್ಥಾನಗಳಿಲ್ಲ. ಹಾಗಾಗಿ ಅಯ್ಯಪ್ಪ ಭಕ್ತಾದಿಗಳಿಗೆಲ್ಲರಿಗೂ ಸಹ ಇಲ್ಲಿ ಒಂದು ಆ ಮಾಲೆ ಹಾಕುವುದಿರ್ಬೋದು, ಇರುಮುಡಿ ಕಟ್ಟುವುದಿರ್ಬೋದು ಮತ್ತು ಆ ಶಬರಿಮಲೆಗೆ ಹೋಗಿ ಬಂದ ಮೇಲೆ ಇಲ್ಲಿ ಇರುಮುಡಿಯನ್ನು ಬಿಚ್ಚುವುದಿರ್ಬೋದು. ಈ ಎಲ್ಲ ಕೆಲಸಗಳನ್ನು ಅವರು ಸಹ ಇಲ್ಲಿ ಮಾಲೆ ಬಿಚ್ಚುವುದು, ಈ ಕೆಲಸಗಳನ್ನು ಅವರು ಇಲ್ಲಿ ಬಂದು ಮಾಡ್ಬೋದು. ಇದಕ್ಕೆ ವಿಪುಲವಾದ ಅವಕಾಶ ಇದೆ ಅಂತ ಹೇಳ್ತಾ, ಈಗಾಗಲೇ ಹೋದ ವರ್ಷದಿಂದ ಹೋದ ವರ್ಷ ಮತ್ತೆ ಈ ವರ್ಷ ಒಂದು ಹದಿನಾರು ಹದಿನೈದರಿಂದ ಇಪ್ಪತ್ತು ಮಾಲಾಧಾರಿಗಳು ಇಲ್ಲೇ ಉಳ್ಕೊಂಡು, ಯಾಕೆಂದ್ರೆ ನಮ್ಮಲ್ಲಿ ಹಿಂದುಗಡೆಯಿಂದ ಒಂದು ಯಾಗ ಮಂಟಪ ಇದೆ, ಅವರು ಇಲ್ಲೇ ಉಳ್ಕೊಂಡು ವ್ರತವನ್ನು ಮಾಡಿ ಶಬರಿಮಲೆಗೆ ಹೋಗಿದ್ದಾರೆ ಮತ್ತು ಕೆಲವರು ಹೋಗಿ ಬಂದಿದ್ದಾರೆ. ಅವರ ಯಾತ್ರೆ ಸಹ ಸುಗಮವಾಗಿ ಆಗಿದೆ. ಮತ್ತು ಬರುವ ಭಕ್ತಾದಿಗಳಿಗೆ ಸಹ ನಾವು ಶಬರಿಮಲೆಗೆ ಹೋಗುವಂಥ ಭಕ್ತಾದಿಗಳಿಗೆ ಸಹ ದೇವರ ಇಲ್ಲಿ ಅಯ್ಯಪ್ಪ ಸ್ವಾಮಿಯಲ್ಲಿ ಸಹ ಅದನ್ನೇ ನಾವು ಬೇಡ್ಕೊಳ್ಳೋದು, ಚೆನ್ನಾಗಿ ಹೋಗಿ ಬನ್ನಿ ಅಂತ. ಈ ಕ್ಷೇತ್ರದ ಸಾನ್ನಿಧ್ಯ ಎಷ್ಟು ಚೆನ್ನಾಗಿದೆ ಅಂದ್ರೆ, ಬಹುಶಃ ಆ ಬೆಂಗಳೂರಿನ ಒಬ್ರು ಒಬ್ರು ಉದ್ಯಮಿ ಇಲ್ಲಿ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ರು. ಅದೇ ಪ್ರಕಾರ ಅವರ ಪ್ರಾರ್ಥನೆ ನೆರವೇರಿದ ತಕ್ಷಣ ಅವರು ಬೆಳ್ಳಿಯ ಕವಚಗಳನ್ನು ಇಲ್ಲಿಗೆ ಅರ್ಪಿಸಿದ್ದಾರೆ. ಹಾಗೆ ಬೇರೆ ಬೇರೆ ಉದ್ಯಮಿಗಳು ಇಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ದಾರೆ. ಬಹುಶಃ ಎಲ್ರಿಗೆ ಸಹ ಆ ಅಯ್ಯಪ್ಪ ದೇವರು ಅವರಿಗೆ ಎಲ್ಲ ಅವ್ರು ಏನು ಬೇಡ್ಕೊಳ್ತಾರೆ ಆ ಇಷ್ಟಾರ್ಥ ಅವನು ಸಿದ್ಧಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ತಾ ಇದ್ದೇವೆ. ಯಾಕೆಂದ್ರೆ ಈ ಒಂದು ಕ್ಷೇತ್ರ ತುಂಬ ದೊಡ್ಡದಾಗಬೇಕಿದ್ರೆ ಭಕ್ತಾದಿಗಳೇ ಅದಕ್ಕೆ ಮುಖ್ಯ. ಆ ಭಕ್ತಾದಿಗಳು ಅವರ ದೇಣಿಗೆಯನ್ನು ಕೊಟ್ಟಷ್ಟು ಭಕ್ತಿ ಕ್ಷೇತ್ರ ಸಹ ಅಭಿವೃದ್ಧಿ ಆಗ್ತದೆ. ಹಾಗೆ ಮುಂದಿನ ಯೋಜನೆಗಳು ಸಹ ನಮ್ಮದು ತುಂಬ ಇದೆ ಇಲ್ಲಿಗೆ. ಯಾಕೆಂದರೆ ಬಿಸಿಲಿನ ಕಾಲ ಟೈಮ್ನಲ್ಲಿ ಬಿಸಿಲು ಮತ್ತು ಮಳೆಗಾಲದಲ್ಲಿ ಮಳೆ ಜೋರಿರುವ ಸಂದರ್ಭದಲ್ಲಿ ಇಲ್ಲಿ ಬಂದು ನಿಲ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಶೀಟನ್ನು ಅಳವಡಿಸಬೇಕಾದಂತಹ ಒಂದು ಏನು ಮಾಡ್ತಾ ಇದ್ದ ಪ್ಲ್ಯಾನ್ ಮಾಡಿ ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಭಕ್ತಾದಿಗಳೆಲ್ಲ ಕೈ ಜೋಡಿಸಿದರೆ ಖಂಡಿತವಾಗಿ ಅದು ನೆರವೇರ್ತದಂತೆ ನಮ್ಮ ನಾವು ಆಶಾಭಾವನೆಯನ್ನು ಹೊಂದಿದ್ದೇವೆ. ಅದೇ ರೀತಿ ನಮ್ಮ ಸಭಾಭವನಕ್ಕೆ ಸಹ ಈಗಾಗಲೇ ನಾವು ಇದರಲ್ಲಿ ಪ್ರ ಬಾಂಧವರು ಮಾತ್ರ ಇದ್ದರೆ ಸಹ ಎಲ್ಲ ಸಮಾಜಕ್ಕೆ ಇದು ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಸಂಘದ ಮೆಡಿಕಲ್ ಕ್ಯಾಂಪ್ಗಳನ್ನು ಇರ್ಬೋದು, ಎರಡು ಮೂರು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡಿದೆವು, ಎಲ್ಲ ಊರಿನವರಿಗೆ ಅನುಕೂಲ ಆಗಬೇಕು ಅಂತ. ಅದೇ ರೀತಿ ಆರ್ ಎಸ್ ಎಸ್ಸಿನ ಬೈಠಕ್ಗಳಿರ್ಬೋದು ಅಥವಾ ಯಾವುದೋ ಒಂದು ಪ್ರವ ವರ್ಗ ಇದು ಅವರಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಗಳಿರ್ಬೋದು, ಅದನ್ನೆಲ್ಲ ಇಲ್ಲಿ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದೇವೆ. ಇದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ತಾಳಮದ್ದಲೆ ಕಾರ್ಯಕ್ರಮಗಳು ಆಗಾಗ ನಡೀತಾ ಇರ್ತದೆ. ಮತ್ತು ಕಲ್ಚರಲ್ ಪ್ರೋಗ್ರಾಮ್ ಏನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇದನ್ನು ಈ ಕ್ಷೇತ್ರವನ್ನು ತೊಡಗಿಸಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ಭಕ್ತಾದಿಗಳಲ್ಲಿ ಎಲ್ಲರಲ್ಲಿ ಸಹ ನಮ್ಮ ವಿನಂತಿ ಏನಂದರೆ, ಈ ಕ್ಷೇತ್ರಕ್ಕೆ ತಾವು ಆವಾಗ ಆಗಾಗ್ಗೆ ಬೇಡಿ ಕೊಟ್ಟು ಭೇಟಿ ಕೊಟ್ಟು ದೇವರ ಸಾನ್ನಿಧ್ಯಕ್ಕೆ ಬಂದು ತಮ್ಮ ಬೇಡಿಕೆಗಳನ್ನು ದೇವರ ಮುಂದೆ ಅಹವಾಲುಗಳನ್ನು ತೋಡಿಕೊಂಡು ಆ ಬೇಡಿಕೆ ಖಂಡಿತವಾಗಿಯೂ ಅಯ್ಯಪ್ಪ ಸ್ವಾಮಿ ಮತ್ತು ಬೇರೆ ಗಣಪತಿ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ದುರ್ಗೆ ಇರ್ಬೋದು ನೆರವೇರಿಸಿಕೊಡ್ತಾರೆ. ಹಾಗಾಗಿ ತಾವುಗಳೆಲ್ಲರೂ ದಿನಂಪ್ರತಿ ದೇವಸ್ಥಾನಕ್ಕೆ ಬರಬೇಕು. ಇಲ್ಲಿ ಭಜನೆಗಳನ್ನು ಈಗಾಗಲೇ ನಾವು ದಿನಂಪ್ರತಿ ಪೂಜೆಗಳು ಪೂಜೆ ಇದೆ. ಅದೇ ರೀತಿ ಸಂಕ್ರಾಂತಿಯ ಒಂದು ವಿಶೇಷ ಪೂಜೆ ಇವತ್ತು ಮಕರ ಸಂಕ್ರಾಂತಿ ಆದದ್ರಿಂದ ಇವತ್ತಿನ ದಿವಸ ಸಹ ನಾವು ವಿಶೇಷ ಪೂಜೆಯನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ದಿವಸಗಳಲ್ಲೆಲ್ಲ ತಾವು ಭಾಗವಹಿಸಬೇಕು ತಮ್ಮಲ್ಲಿ ಕೋರಿಕೊಳ್ತಾ ಮತ್ತೊಮ್ಮೆ ಎಲ್ಲ ಭಕ್ತಾದಿಗಳಿಗೆ ಸಹ ನಾನು ವಂದಿಸ್ತಾ.
ಸ್ವಾಮಿ ಶರಣಮಯ್ಯಪ್ಪ. ಈ ಕ್ಷೇತ್ರದಲ್ಲಿ ಹಿಂದೆ ತುಂಬಾ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಆಗ್ತಾ ಇತ್ತು. ಆಮೇಲೆ ಕಾಲಕ್ರಮೇಣ ಕಷ್ಟ ಆಯ್ತು ಅವರಿಗೆ ಮಾಡುವವರಿಗೆ. ಆ ಪ್ರಕಾರವಾಗಿ ಅದು ನಮ್ಮ ಶಿವಳ್ಳಿಗೆ ಆ ದೇವರು ಏನೋ ಬ ಶಿವಳ್ಳಿಗೆ ಕೊಡಬೇಕು ಅಂತ ಬರ್ದಿದ್ದ ಏನೋ ಗೊತ್ತಿಲ್ಲ, ಅದು ಪಡವಟ್ನಾರ ಮುಖಾಂತರವಾಗಿ ನಮ್ಮ ಶಿವಳ್ಳಿಗೆ ಈ ಒಂದು ಕ್ಷೇತ್ರ ಬಂತು. ಆಮೇಲೆ ಅದನ್ನು ಎಲ್ಲರೂ ಸೇರಿ ಇದರಲ್ಲಿ ತುಂಬ ಜನ ಶ್ರಮ ತುಂಬ ಶ್ರಮ ಪಟ್ಟಿದ್ದಾರೆ. ಹಾಗೆ ಆದಷ್ಟು ಬೇಗ ಆಗಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಮಾಡಿದ ಮೇಲೆ ಈ ಕ್ಷೇತ್ರದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸಗಳು ಯಾವುದೇ ವಿಘ್ನ ಬರದೆ ಈ ಬರದೆ ಕೆಲಸಗಳು ನಿರ್ವಿಘ್ನವಾಗಿ ನಡೆ ನಡೀತಾ ಬಂತು. ಆ ದೇವರ ಒಂದು ಕೃಪೆ ಏನು ಗೊತ್ತಿಲ್ಲ, ಒಳ್ಳೆ ರೀತಿಯಲ್ಲಿ ಸಂಭ್ರಮದಿಂದ ವಿಜೃಂಭಣೆಯಿಂದ ಇಲ್ಲಿ ಆ ದೇವರ ಪ್ರತಿಷ್ಠೆ ಕೂಡ ಆಯಿತು. ಹಾಗೆ ಅಲ್ಲಿ ಕೆಳಗೆ ಆ ಹರಿಹರಾನುಗ್ರಹ ಮಂಟಪ, ಕಲ್ಯಾಣ ಮಂಟಪ ಕೂಡ ಆಯಿತು. ಅದರಲ್ಲಿ ತುಂಬ ಜನರ ಶ್ರಮ ತುಂಬ ಇದೆ.
ಆ ಆವಾಗ ನಾನು ಶಿವಳ್ಳಿಯಲ್ಲಿ ಇದ್ದವ. ಹಾಗೆ ನನ್ನನ್ನು ಇವರು ಹೇಳಿದ್ರು, ನೀವು ಪೂಜೆ ಮಾಡ್ತೀರಾ ಅಂತ ಕೇಳಿದ್ರು. ನನಗೂ ಏನೋ ನಮ್ಮ ಪ್ರಾಯದ ಕಾಲದಲ್ಲಿ ನಿನ್ನ ದೇವರ ಸಾನ್ನಿಧ್ಯ ಮುಖ್ಯ ಅಂತ ಹೇಳಿ ಹಾಗೆ ನಾನು ಕೂಡ ಒಪ್ಪಿಕೊಂಡೆ. ಹಾಗೆ ಅಂದಿನಿಂದ ಪ್ರಾರಂಭದಿಂದ ಇಂದಿನವರೆಗೂ ಭಕ್ತಿ ಶ್ರದ್ಧಾ ಭಕ್ತಿಯಿಂದ ನನಗೆ ಆಗುವಷ್ಟು ರೀತಿಯಲ್ಲಿ ದೇವರ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಅದರಲ್ಲಿ ನನಗೆ ತುಂಬಾ ಸಂತೋಷ ಇದೆ, ನೆಮ್ಮದಿ ಇದೆ. ಈ ಕ್ಷೇತ್ರದಲ್ಲಿ ನಂಬಿ ಬರುವವರಿಗೆ ಎಲ್ರಿಗೂ ದೇವರು ಸದಾಕಾಲ ಅನುಗ್ರಹ, ಅವರ ಸಕಲ ಅಭಿಷ್ಟಗಳನ್ನು ನಡೆಸಿಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ ಅಂತ, ಈ ಕ್ಷೇತ್ರ ಇನ್ನೂ ಒಳ್ಳೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನನ್ನ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಏನು ರಾಜ್ ಪ್ರಸಾದ್ ಪೊಳ್ನಾಯ, ತುಳು ಶಿವಳ್ಳಿ ಸಭಾತ ಕಾರ್ಯದರ್ಶಿ. ಈ ಸ್ಥಳವನ್ನು ಸುಮಾರು ಮೂರು ವರ್ಷದ ಹಿಂದೆ ನಮ್ಮ ತುಳು ಶಿವಳ್ಳಿ ಸಭಾದ ಮೇಲೆ ಪ್ರೀತಿ ಹಾಗೆ ವಿಶ್ವಾಸವನ್ನಿಟ್ಟು ಟಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ನಮಗೆ ಇದನ್ನು ಸ್ಥಳದ ಹಾಗೆ ಈ ದೈವ ದೇವರುಗಳ ಜವಾಬ್ದಾರಿಯನ್ನು, ಇಲ್ಲಿಯ ಎಲ್ಲ ಕಾರ್ಯಗಳನ್ನು ಮಾಡುವಂತ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಸುಮಾರು ಮೂವತ್ತೈದು ವರ್ಷ ಹಿಂದೆ ಟಿ ಸುಬ್ರಹ್ಮಣ್ಯ ಅಂತ ಹೇಳುವವರು ಇದೇ ಈ ಕನ್ಯಾಡಿಯಲ್ಲಿ ಅಯ್ಯಪ್ಪ ಸ್ವಾಮಿ, ಮಹಾಗಣಪತಿ, ಸುಬ್ರಹ್ಮಣ್ಯ, ದುರ್ಗೆ, ಹಾಗೆ ರಕ್ತೇಶ್ವರಿ, ಗುಳಿಗ ಇಷ್ಟು ದೈವ ದೇವರುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ತಿಂಗಳಿಗೆ ಪ್ರತಿ ಸಂಕ್ರಮಣದಂದು ಇಲ್ಲಿಯ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಕ್ರಮೇಣ ತುಂಬಾ ಈ ಊರಿನ ಜನಗಳನ್ನು ಸೇರಿಸಿ ಶಬರಿಮಲೆಗೆ ಕರ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ರು. ಕ್ರಮೇಣ ಅವರಿಗೆ ಇಲ್ಲಿ ಇದನ್ನು ಇಲ್ಲಿಯ ಪೂಜಾ ಕ್ರಮಗಳನ್ನೆಲ್ಲ ಮಾಡಿಕೊಂಡು ಬರುವ ಕಷ್ಟ ಅಂತ ಆಗುವಾಗ ನಮ್ಮ ತುಳು ಶಿವಳ್ಳಿ ಸಭಾಕ್ಕೆ ನೀವು ಇದರ ಜವಾಬ್ದಾರಿಯನ್ನು ತಗೊಳ್ಳಿ, ಇದರ ಸಂಪೂರ್ಣ ಇದನ್ನು ನಿಮ್ಗೆ ಬಿಟ್ಟು ಕೊಡ್ತೇವೆ ಅಂತ ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತಹ ಶ್ರೀ ವಿಜಯರಾಘವ ಪಡವೆಟ್ನಾಯರಲ್ಲಿ ಬಂದು ಕೇಳಿಕೊಂಡ್ರು. ಈ ಸ್ಥಳ ಅಯ್ಯಪ್ಪ ಸ್ವಾಮಿ ಹವ್ಯಾಸಿ ಭಜನಾ ಮಂದಿರ ಅಂತ ಹೇಳಿ ಸರ್ಕಾರದಿಂದ ಇದು ಗ್ರ್ಯಾಂಟ್ ಆದ ಸ್ಥಳ. ಈ ಸ್ಥಳದಲ್ಲಿ ನೀವು ಅಯ್ಯಪ್ಪ ಸ್ವಾಮಿ ಹಾಗೆ ಈ ಪರಿವಾರ ದೈವ ದೇವರುಗಳ ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಮಾಡುವ ಒಟ್ಟಿಗೆ ಸಮಾಜಮುಖಿಯಾಗಿ ಇಲ್ಲಿ ಸಭಾಭವನವ ಇಲ್ಲದ್ರೆ ಬೇರೆ ಬೇರೆ ಕ್ಯಾಂಪ್ಗಳನ್ನು ಏನಾದರೂ ಮಾಡ್ಲಿಕ್ಕೂ ಸಹ ಸರ್ಕಾರದಿಂದ ಇದಕ್ಕೆ ಪರ್ಮಿಷನ್ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಂಘಕ್ಕೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ನಾವು ತಗೊಂಡು ಇಲ್ಲಿ ಒಂದು ಸಭಾಭವನ ಕಟ್ಟಿದ್ದೇವೆ. ಹಾಗೆ ಈ ಅಯ್ಯಪ್ಪ ಸ್ವಾಮಿ ಹಾಗೆ ಈ ಪರಿವಾರ ದೇವರುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಸಭಾಭವನ ನಮ್ಮ ಸಂಘದ ಎಲ್ಲ ಸದಸ್ಯರಿಗೆ ಹಾಗೆ ಊರವರಿಗೆ ಸಹ ಇದು ಉಪಯೋಗ ಆಗ್ಲಿ ಅಂತ ಹೇಳಿ ಒಂದು ನಾರ್ಮಲ್ ರೀಸನೇಬಲ್ ರೇಟಲ್ಲಿ ನಾವು ಅದನ್ನು ಕೊಡ್ತಾ ಇದ್ದೇವೆ. ಹಾಗೆ ಊರಲ್ಲಿ ಏನಾದರೂ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪು, ಯಕ್ಷಗಾನಗಳನ್ನು, ಬೇರೆ ಬೇರೆ ಸಭೆ ಸಮಾರಂಭಗಳನ್ನು ಇದನ್ನೆಲ್ಲ ಮಾಡಲಿಕ್ಕೆ ನಾವು ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದೇವೆ ಇಷ್ಟರ ತನಕ. ಹಾಗೆ ಮುಂಚೆ ಪ್ರತಿ ತಿಂಗಳಿಗೆ ಸಂಕ್ರಮಣಕ್ಕೆ ಮಾತ್ರ ಇಲ್ಲಿ ಪೂಜೆ ನಡೀತಾ ಇತ್ತು. ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಂತರ ಇಲ್ಲಿಯ ತಂತ್ರಿಗಳು ನೀವು ಇಲ್ಲಿ ದಿ ದಿನನಿತ್ಯ ಪೂಜೆ ಮಾಡಬೇಕು ಅಂತ ಪ್ರಶ್ನೆಯಲ್ಲಿ ಬಂದ ಪ್ರಕಾರ ನಾವು ನಮ್ಮವರೇ ಆದಂತಹ ಶ್ರೀ ಶ್ರೀಕಾಂತ್ ರಾವ್ ಮುಂಡ್ರುಪಾಡಿ ಇವರು ಇಲ್ಲಿ ಈ ದೇವರುಗಳದ್ದು ಹಾಗೆ ದೈವದ್ದು ಇದನ್ನೆಲ್ಲ ಇದಕ್ಕೆ ಬೇಕಾಗುವ ಪೂಜಾ ವಿಧಿವಿಧಾನಗಳನ್ನು ದಿನನಿತ್ಯ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಮುಂಚೆ ಇದೇ ಸ್ಥಳದಲ್ಲಿತ್ತು. ಕಾಲಕ್ರಮೇಣ ಸ್ಥಳದ ಬಗ್ಗೆ ಏನೋ ಒಂದು ಪ್ರಾಬ್ಲಮ್ ಬಂದು ಅವರು ಕೆಳಗೆ ಅದನ್ನು ಕೊಂಡೋಗಿ ಸ್ಥಾಪನೆ ಮಾಡಿದ್ದಾರೆ. ನಾವು ಇದರ ಜವಾಬ್ದಾರಿ ತಗೊಂಡ ನಂತರ ಇಲ್ಲಿ ಸ್ಥಳ ಪ್ರಶ್ನೆ, ಗೋರೆ ಅವರು ಬಂದಿದ್ದಾರೆ, ಕಾರ್ಕಳದ ಪ್ರಸನ್ನಾಚಾರ್ಯರು ಬಂದಿದ್ದಾರೆ, ಇವರೆಲ್ಲ ಬಂದು ಇಲ್ಲಿ ಎರಡೆರಡು ಸಲ ಪ್ರಶ್ನೆ ಇಟ್ಟಾಗ ದೇವರು ಮೇಲೆ ಹೋಗ್ಬೇಕು, ವಾಸ್ತು ಪ್ರಕಾರವು ಇದು ಪ್ರಶಸ್ತವಾದ ಸ್ಥಳ ಅಂತ ಹೇಳಿ ಬಂದ ಕಾರಣ ನಾವು ಇಲ್ಲಿ ಇದನ್ನು ಸ್ಥಾಪನೆ ಸ್ಥಾಪನೆ ಮಾಡ್ಲಿಕ್ಕೆ ಕಾರಣ ಆಯ್ತು. ಕೆಳಗೆ ಇರುವಾಗ ವಾಸ್ತುಗೆ ಸರಿ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹಾಗೆ ಈ ದೇವಸ್ಥಾನದ ಸ್ವಲ್ಪ ಸ್ಥಳ ಬೇರೆ ಅವರಿಗೆ ಇದು ಸೇರಿತು. ಅವರು ಸಹ ನಾವು ಅವರನ್ನು ಸಹ ಅಪ್ರೋಚ್ ಮಾಡುವಾಗ ಅವರು ಈ ಸ್ಥಳದ ಹದಿಮೂರು ಸೆಂಟ್ಸ್ ಸ್ಥಳವನ್ನು ನಾವು ದೇವರಿ ದೇವಸ್ಥಾನಕ್ಕೆ ಅಂತ ಹೇಳಿ ಫ್ರೀ ಬಿಟ್ಕೊಡ್ತೇವೆ ಹೇಳಿ, ಹಾಗೆ ಉಳಿದ ಒಂದು ಹದಿನಾರು ಸೆಂಟ್ಸ್ ಸ್ಥಳವನ್ನು ನಾವು ಸಂಘಕ್ಕೆ ಪರ್ಚೇಸ್ ಮಾಡಿದ್ದೇವೆ. ತುಳು ಶಿವಳ್ಳಿ ಸಭಾದ ಸಂಘಕ್ಕೆ ನಾವು ಪರ್ಚೇಸ್ ಮಾಡಿದ್ದೇವೆ. ಹಾಗೆ ಒಟ್ಟು ಇಲ್ಲಿ ಈ ಸಭಾಭವನದಲ್ಲಿ ಕಾರ್ಯಕ್ರಮ ಆಗುವಾಗ ಮತ್ತೆ ಈ ದೇವಸ್ಥಾನದ ಏನಾದ್ರೂ ಕಾರ್ಯಕ್ರಮ ಆಗುವಾಗ ಇದು ಪಾರ್ಕಿಂಗಿಗೆಲ್ಲ ಬೇಕು ಅಂತ ಹೇಳಿ ಸ್ಥಳವನ್ನೆಲ್ಲ ಅಲ್ಲಿ ನಾವೀಗ ಉಪಯೋಗ ಮಾಡ್ತಾ ಇದ್ದೇವೆ. ಟೋಟಲ್ ಈ ಸಭಾಭವನಕ್ಕೆ ಮತ್ತೆ ಹಾಗೆ ಈ ದೈವಸ್ಥ ದೇವಸ್ಥಾನ ಹಾಗೂ ದೈವ ದೇವರುಗಳ ಒಟ್ಟು ಪ್ರತಿಷ್ಠಾಪನೆ ಮತ್ತೆ ಈ ಬಿಲ್ಡಿಂಗ್ ಅನ್ನು ಎಲ್ಲ ಗುಡಿ ಇದೆಲ್ಲ ಕಟ್ಟುವಾಗ ನಮ್ಗೆ ಸಾಧಾರಣ ಒಂದು ಕೋಟಿ ಎಪ್ಪತ್ತೈದು ಲಕ್ಷದಷ್ಟು ಖರ್ಚಾಗಿದೆ. ಸಾಧಾರಣ ಈಗ ಒಂದು ನಲವತ್ತೇಳು ಲಕ್ಷದಷ್ಟು ಸಾಲದಲ್ಲಿದ್ದೇವೆ ಬ್ಯಾಂಕಿದ್ದು. ಹಾಗೆ ಇಲ್ಲಿ ಅರ್ಜೆಂಟ್ ಕೆಲಸ ಏನಾಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಮೇಲೆ ಒಂದು ಛಾವಣಿ ಇದಕ್ಕೆ ಪರ್ಮನೆಂಟ್ ಮಾಡ್ಬೇಕು ಅಂತ ನಮ್ಮ ಒಂದು ಯೋಜನೆ ಇದೆ. ಯಾಕಂತ ಹೇಳಿದ್ರೆ ಮಳೆ ಬಂದ್ರು ಸಹ ಇಲ್ಲಿ ನಿಲ್ಲಿಕ್ಕೆ ಸ್ಥಳ ಇಲ್ಲ, ಎಲ್ರು ಒದ್ದೆ ಆಗ್ತೇವೆ. ಬೇಸಿಗೆಯಲ್ಲಿ ಬಿಸಿಲಲ್ಲಿ ನಿಲ್ಲಿಕ್ಕೆ ಗೊತ್ತಿಲ್ಲ. ಹಾಗೆ ಮುಂದಿನ ಯೋಜನೆ ನಾವು ಇಲ್ಲಿ ಒಂದು ಶೀಟ್ ಹಾಕಿ ಇದಕ್ಕೆ ಒಂದು ಛಾವಣಿ ಹಾಗೆ ಮಾಡ್ಬೇಕು, ಮೇಲ್ಛಾವಣಿ ಮಾಡ್ಬೇಕು ಅಂತ ಸಹ ನಮ್ದು ಒಂದು ಯೋಜನೆ ಇದೆ. ಹಾಗೆ ಸಾಲದಕ್ಕೆ ಸಹ ಇನ್ನೆಲ್ಲ ಸಂಪನ್ಮೂಲ ಕ್ರೋಢೀಕರಣ ಆಗ್ಬೇಕು, ಊರಿನವರನ್ನೆಲ್ಲ ಮಾತಾಡ್ಬೇಕು, ಎಲ್ಲರ ಸಹಕಾರ ಬೇಕು ಅಂತ ಹೇಳಿ ಕೇಳಿಕೊಳ್ತಾ, ಈ ಊರಿನಲ್ಲಿ ಈ ಇದರಲ್ಲಿ ಅಯ್ಯಪ್ಪ ದೇವರು ಇದ್ರೂ ಇಲ್ಲಿ ತುಂಬಾ ಕಾರಣಿಕ ಅಂತ ಹೇಳಿದ್ರೆ ದುರ್ಗಾ ಮಾತೆ. ಈ ಊರಿನಲ್ಲಿ ಮುಂಚಿಂದಲೂ ಇತ್ತಂತೆ ಇದರ ಪ್ರಭಾವ. ಹಾಗಾಗಿ ಇದು ಸ್ಥಾಪನೆ ಆದ ನಂತರ ನಮಗೆಲ್ರಿಗೂ ಒಳ್ಳೇದಾಗಿದೆ, ಹಾಗೆ ಊರಿನವರಿಗೆ ಸಹ ಒಳ್ಳೇದಾಗಿದೆ ಅಂತ ಎಲ್ರು ಹೇಳ್ತಿದ್ದಾರೆ. ಹಾಗೆ ಮುಂದಕ್ಕೆ ಸಹ ಎಲ್ರಿಗೂ ಒಳ್ಳೇದಾಗ್ಲಿ, ಹಾಗೆ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ.